ಧಾರ್ಮಿಕ ಮತ್ತು ಧರ್ಮಾಂಧ. ಧಾರ್ಮಿಕನಾಗುವುದರಲ್ಲಿ ಹಾಗೂ ಧರ್ಮಾಂಧನಾಗುವುದರಲ್ಲಿ ದೊಡ್ಡ ವ್ಯತ್ಯಾಸವಿದೆ. ಧಾರ್ಮಿಕನಿಗೆ ಯಾವುದು ಸರಿ ಅನ್ನುವಂತಹ ಮನೋವೃತ್ತಿ.
ಧರ್ಮಾಂಧನಿಗೆ ನಾನೇ ಸರಿ ಅನ್ನುವ ಅಹಂಕಾರ.
ಧಾರ್ಮಿಕನಾದವನು ತನ್ನ ಧರ್ಮವು ತಿಳಿಸುವ ಸಿದ್ಧಾಂತಗಳನ್ನು ಅರಿತು ಅವುಗಳನ್ನು ಪಾಲಿಸುವ ಪ್ರಯತ್ನ ಮಾಡುತ್ತಾನೆ.
ಧರ್ಮಾಂಧನು ತನ್ನ ಧರ್ಮವನ್ನು ತಿಳಿಯದೆ, ಪಾಲಿಸದೆ, ಅದರ ನೆಪದಲ್ಲಿ ಬೇರೆ ಧರ್ಮಗಳನ್ನು ದ್ವೇಷಿಸುತ್ತಾನೆ.
ಧಾರ್ಮಿಕನಾದವನು ಬೇರೆ ಧರ್ಮಗಳಲ್ಲಿರುವ ಒಳ್ಳೆಯ ವಿಷಯಗಳನ್ನು ಗೌರವಿಸುತ್ತಾನೆ.
ಧರ್ಮಾಂಧನು ಬೇರೆ ಧರ್ಮಗಳ ಬಗ್ಗೆ ತಿಳಿಯದೆ ಆ ಧರ್ಮಗಳನ್ನು ಕೀಳಾಗಿ ಕಾಣುತ್ತಾನೆ.
ಧಾರ್ಮಿಕನಾದವನು ಅನ್ಯ ಧರ್ಮೀಯರನ್ನು ಅಣ್ಣ ತಮ್ಮರೆಂದೇ ಕಾಣುತ್ತಾನೆ.
ಧರ್ಮಾಂಧನು ಅವನ ಅಭಿಪ್ರಾಯಗಳನ್ನು ಒಪ್ಪದಿರುವ ಪ್ರತಿಯೊಬ್ಬರನ್ನು ದ್ವೇಷಿಸುತ್ತಾನೆ.
ಧಾರ್ಮಿಕನಿಗೆ ಧರ್ಮದ ಮೂಲವೇ ದಯೆ ಮತ್ತು ಪ್ರೇಮ.
ಧರ್ಮಾಂಧನು ಧರ್ಮ, ಪ್ರೇಮ, ವಾತ್ಸಲ್ಯ ತಿಳಿಯದ ಅವಿವೇಕಿ. ಧರ್ಮಾಂಧರಾಗಬೇಡಿ, ಧಾರ್ಮಿಕರಾಗಿ.